4ನೇ ತರಗತಿ ಕನ್ನಡ ಕಲಿಕಾ ಫಲ 10. ಚಟುವಟಿಕೆ 1, ಗುಟ್ಟು ಹೇಳೋಣ. ನೀನು ಆಲಿಸಿದ ಗುಟ್ಟನ್ನು ನಿನ್ನ ಮುಂದಿನ ಸಹಪಾಠಿಯ ಕಿವಿಯಲ್ಲಿ ಹೇಳು. ಅಂತಿಮದಲ್ಲಿ ನೀನು ಆಲಿಸಿದ ವಾಕ್ಯವನ್ನು ತರಗತಿಯಲ್ಲಿ ಮುಕ್ತವಾಗಿ ಹಂಚಿಕೋ. ಚಟುವಟಿಕೆ 2, ಆಲಿಸಿ ಪ್ರಶ್ನೆ ಕೇಳೋಣ. ಆಲಿಸಿದ ಕಥೆಗೆ ಪೂರಕವಾದ ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆ. ಪ್ರಶ್ನೆ 1, ಕಪ್ಪೆಯು ಯಾರ ಸ್ನೇಹವನ್ನು ಬೆಳೆಸಿತು? ಪ್ರಶ್ನೆ 2, ಇಲಿಗೆ ಏಕೆ ಭಯ ಆಯಿತು? ಚಟುವಟಿಕೆ 3, ನೀನು ಹೇಳಿದ್ದು ನಾನು ಕೇಳಿದ್ದು. ನೀನು ನಿನ್ನ ಸಹಪಾಠಿಗಳು ಪೋಷಕರ ಜೊತೆ ಹೋಗಿದ್ದ ಪ್ರವಾಸದ ಬಗ್ಗೆ ಪ್ರಶ್ನೆಗಳನ್ನು ಕೇಳುವುದರ ಮೂಲಕ ತಿಳಿದುಕೋ. ಕೇಳಿದ ಪ್ರಶ್ನೆ ಮತ್ತು ಉತ್ತರವನ್ನು ಇಲ್ಲಿ ಬರೆ. ಕೇಳಿದ ಪ್ರಶ್ನೆ, ಯಾವ ಐತಿಹಾಸಿಕ ಸ್ಥಳಗಳಿಗೆ ಪ್ರವಾಸ ಹೋಗಿದ್ದೀರಿ? ಪಡೆದ ಉತ್ತರ, ಬಾದಾಮಿ, ಪಟ್ಟದಕಲ್ಲು, ಐಹೊಳೆ. ಪ್ರಶ್ನೆ 2, ಬಾದಾಮಿಯ ವಿಶೇಷತೆ ಏನು? ಉತ್ತರ, ಬಾದಾಮಿಯಲ್ಲಿ ಗುಹಾಂತರ ದೇವಾಲಯವಿದೆ. ಪ್ರಶ್ನೆ 3, ಪಟ್ಟದಕಲ್ಲಿಗೆ ಈ ಹೆಸರು ಏಕೆ ಬಂದಿತು? ಉತ್ತರ, ರಾಜರು ಪಟ್ಟಬಂಧ ಮಹೋತ್ಸವವನ್ನು ಇಲ್ಲಿ ಆಚರಿಸುತ್ತಿದ್ದರಿಂದ ಈ ಸ್ಥಳಕ್ಕೆ ಪಟ್ಟದಕಲ್ಲು ಎಂಬ ಹೆಸರು ಬಂದಿತು. ಚಟುವಟಿಕೆ 4, ನನ್ನ ಇಷ್ಟದ ಕವಿತೆ. ನಿನಗೆ ಇಷ್ಟವಾದ ಯಾವುದಾದರೂ ಒಂದು ಕವಿತೆಯನ್ನು ಗ್ರಂಥಾಲಯ ಅಥವಾ ಮಕ್ಕಳ ಪತ್ರಿಕೆಯಿಂದ ಸಂಗ್ರಹಿಸಿ ಹಾಡು. ಸಹಪಾಠಿ ಆಡಿದ ಕವಿತೆಗಳಲ್ಲಿ ನಿನಗೆ ಇಷ್ಟವಾದ ಸಾಲುಗಳನ್ನು ಬರೆ. ನನಗೆ ಇಷ್ಟವಾದ ಕವಿತೆ: ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಹೊಂದಿದ್ದರೆ ನೀ ನಮಗೆ ಕಲ್ಪತರು. ಚಟುವಟಿಕೆ 5, ಚಿತ್ರ ನೋಡಿ ಮಾತನಾಡೋಣ. ಚಿತ್ರ. ನೀಡಿರುವ ಚಿತ್ರವನ್ನು ಗಮನಿಸು. ಚಿತ್ರದ ಬಗ್ಗೆ ನಿನ್ನ ಗುಂಪಿನಲ್ಲಿ ಚರ್ಚಿಸು. ನಿನ್ನ ಸಹಪಾಠಿಗೆ ಪ್ರಶ್ನೆಗಳನ್ನು ಕೇಳುವುದರ ಮೂಲಕ ಚಿತ್ರದಲ್ಲಿರುವ ವಿಷಯದ ಬಗ್ಗೆ ತಿಳಿದುಕೋ. ನೀನು ಕೇಳಿದ ಪ್ರಶ್ನೆಗಳನ್ನು ಬರೆ. ಚಿತ್ರದ ಬಗ್ಗೆ ನಾನು ಕೇಳಿದ ಪ್ರಶ್ನೆಗಳು: ಈ ಚಿತ್ರ ಏನನ್ನು ಸೂಚಿಸುತ್ತದೆ? ಪ್ರಶ್ನೆ 2, ಇಷ್ಟೊಂದು ನೀರು ಬರಲು ಕಾರಣವೇನು? ಪ್ರಶ್ನೆ 3, ಪ್ರಾಣಿಗಳು ಏನು ಮಾಡುತ್ತಿವೆ? ಪ್ರಶ್ನೆ 4, ನಾಯಿ ಏನು ಮಾಡುತ್ತಿದೆ? ಪ್ರಶ್ನೆ 5, ಗುಡಿಸಲಲ್ಲಿ ನೀರು ಹೋಗಿದೆಯೇ? ಪ್ರಶ್ನೆ 6, ನೀನು ಇಂತಹ ಸನ್ನಿವೇಶವನ್ನು ಎಲ್ಲಿ ನೋಡಿರುವೆ? ಪ್ರಶ್ನೆ 7, ಇಂತಹ ಸನ್ನಿವೇಶದಲ್ಲಿ ನೀನಿದ್ದರೆ ಏನು ಮಾಡುತ್ತಿದ್ದೆ? ಪ್ರಶ್ನೆ 8, ಯಾವ ಯಾವ ಪ್ರಾಣಿಗಳಿವೆ? ಚಟುವಟಿಕೆ 6, ಸಂಭಾಷಣೆಯನ್ನು ಅಭಿನಯವಾಗಿಸೋಣ ಮತ್ತು ಕತೆ ಕಟ್ಟೋಣ. ಈ ಕೆಳಗಿನ ಸಂಭಾಷಣೆಯನ್ನು ಮುಂದುವರಿಸಿ ಕತೆ ಕಟ್ಟಿ ಅಭಿನಯಿಸೋಣ. ಸಂಭಾಷಣೆ. ಮುಂದುವರೆದ ಸಂಭಾಷಣೆ. ಯುವಕ: ನನ್ನ ಗ್ರಹಚಾರ ಸ್ವಾಮಿ, ಹಗ್ಗದ ತುದಿಯಲ್ಲಿ ಹಸುವನ್ನು ಕಟ್ಟಿತ್ತು. ಮಂತ್ರಿ: ಹಸು ನಿನ್ನ ಕಣ್ಣಿಗೆ ಕಾಣಲಿಲ್ಲವೇಕೆ? ಯುವಕ: ಮೊದಲಿಗೆ ಕಾಣಲಿಲ್ಲ, ನಂತರ ಹಸು ಕಂಡಿತು. ಮಂತ್ರಿ: ಆಗಲಾದರೂ ಅದನ್ನು ಬಿಟ್ಟು ಬಿಡುವುದು ತಾನೇ? ಯುವಕ: ಹಸು ಇದೆ, ಹಾಲು ಸಿಗುತ್ತದೆ ಎಂದು ತೆಗೆದುಕೊಂಡು ಬಂದೆ. ಮಂತ್ರಿ: ಹೀಗೆ ಬೇಕು ಅಂತ ಬೇರೆಯವರ ಹಸುವನ್ನು ತೆಗೆದುಕೊಂಡು ಹೋಗುವುದು ಅಪರಾಧ.
ಯುವಕ: ಆದರೆ ಹಸು ಯಾರದು ಅಂತ ಗೊತ್ತಿರಲಿಲ್ಲ ಅಲ್ವಾ? ಮಂತ್ರಿ: ರಾಜರಿಗೆ ತಿಳಿಸಬೇಕಿತ್ತು. ಯುವಕ: ರಾಜರು ಎಲ್ಲಿರುತ್ತಾರೋ ಗೊತ್ತಿಲ್ಲ ಸ್ವಾಮಿ. ಮಂತ್ರಿ: ಸೈನಿಕರಿಗೆ ಅಥವಾ ಕಾವಲುಗಾರರಿಗೆ ತಿಳಿಸಬಹುದಿತ್ತಲ್ಲವೇ? ಯುವಕ: ಸ್ವಾಮಿ, ಅವರಿಗೆ ತಿಳಿಸಿದರೆ ನನ್ನನ್ನೇ ಅಪರಾಧಿಯನ್ನಾಗಿಸುತ್ತಾರೆ. ಮಂತ್ರಿ: ನಾನು ಈಗ ನಿನ್ನನ್ನು ರಾಜರ ಹತ್ತಿರ ಕರೆದುಕೊಂಡು ಹೋಗುತ್ತೇನೆ, ಅಲ್ಲೇ ಸಮಸ್ಯೆ ಬಗೆಹರಿಯಲಿ. ಯುವಕ: ಹಾಗೆ ಮಾಡಿ, ನನಗೆ ನ್ಯಾಯ ದೊರಕಿಸಿಕೊಡಿ. ಚಟುವಟಿಕೆ 7. ರೇಡಿಯೋದಲ್ಲಿ ಪ್ರಸಾರವಾಗುವ ಕತೆ ಆಲಿಸಿ ನೋಟ್ ಪುಸ್ತಕದಲ್ಲಿ ಬರೆಯೋಣ. ಯೋಜನೆ: ಪಾಲಕರಿಂದ ಕತೆ ಅಥವಾ ಹಾಡು ಕೇಳಿ ಸಂಗ್ರಹಿಸಿ ಬರೆ. ಕತೆ. ಒಂದು ಹಳ್ಳಿಯಲ್ಲಿ ಇಬ್ಬರು ದಂಪತಿಗಳು ತಮ್ಮ ಪುಟ್ಟ ಮಗುವಿನೊಡನೆ ವಾಸವಾಗಿದ್ದರು. ಇಬ್ಬರು ಮಗುವನ್ನು ತುಂಬಾ ಪ್ರೀತಿಸುತ್ತಿದ್ದರು. ಅವರು ಮನೆಯಲ್ಲಿ ಒಂದು ಪುಟ್ಟ ಮುಂಗುಸಿಯನ್ನು ಸಾಕಿದ್ದರು. ಆ ಮುಂಗುಸಿಯನ್ನು ಇಬ್ಬರು ಅಕ್ಕರೆಯಿಂದ ನೋಡಿಕೊಳ್ಳುತ್ತಿದ್ದರು. ಒಂದು ದಿನ ತೊಟ್ಟಿಲಲ್ಲಿ ಮಗು ಮಲಗಿತ್ತು. ಮಗುವಿನ ತಂದೆ ಎಲ್ಲೋ ಹೊರಗಡೆ ಕೆಲಸಕ್ಕೆ ಹೋಗಿದ್ದರು. ತಾಯಿ ನೀರು ತರಲೆಂದು ಸಮೀಪದ ಕೆರೆಗೆ ಹೋಗಿದ್ದಳು. ಮಗು ಹಾಯಾಗಿ ನಿದ್ರಿಸುತ್ತಿತ್ತು. ಮುಂಗುಸಿ ಮನೆಯಲ್ಲಿಯೇ ಇತ್ತು. ಮಗುವಿನ ತಾಯಿ ನೀರು ತೆಗೆದುಕೊಂಡು ಮನೆಗೆ ಹಿಂತಿರುಗಿದಾಗ ಬಾಗಿಲಲ್ಲಿ ಮುಂಗುಸಿ ಕಾದು ಕುಳಿತಿತ್ತು. ಅದರ ಬಾಯಲ್ಲಿ ರಕ್ತ ತುಟುಕುತ್ತಿತ್ತು. ಅವಳು ತಾನಿಲ್ಲದ ವೇಳೆಯಲ್ಲಿ ಮುಂಗುಸಿ ಮಗುವನ್ನು ಕೊಂದು ಹಾಕಿದೆ ಎಂದು ಭಾವಿಸಿದಳು. ಕೂಡಲೇ ಹಿಂದು ಮುಂದು ನೋಡದೆ, ಎಲ ದ್ರೋಹಿ, ನನ್ನ ಮಗುವನ್ನು ಕೊಂದು ಬಿಟ್ಟೆಯಾ ಎನ್ನುತ್ತಾ ಗಟ್ಟಿಯಾಗಿ ಭಾರವಾಗಿದ್ದ ಬುಟ್ಟಿಯನ್ನು ಕುಕ್ಕಿ ಒಳಗೆ ಓಡಿದಳು. ಒಳಗೆ ಮಗು ತೊಟ್ಟಿಲಲ್ಲಿ ಹಾಯಾಗಿ ಮಲಗಿ ನಿದ್ರಿಸುತ್ತಿತ್ತು. ಆದರೆ ನೆಲದ ಮೇಲೆ ಹಾವೊಂದು ಎರಡು ತುಂಡಾಗಿ ಬಿದ್ದಿತ್ತು. ರಕ್ತ ಚೆಲ್ಲಾಪಿಲ್ಲಿಯಾಗಿತ್ತು. ಆಗ ಅವಳಿಗೆ ಮುಂಗುಸಿ ತನ್ನ ಮಗುವನ್ನು ಕಾಪಾಡಿದ್ದು ತಿಳಿಯಿತು. ಕೂಡಲೇ ಮುಂಗುಸಿ ಏನಾಯಿತೆಂದು ನೋಡಲು ಹೊರಗೆ ಓಡಿ ಬಂದಳು. ಹಾವನ್ನು ಕೊಂದು ನನ್ನ ಮಗುವನ್ನು ಬದುಕಿಸಿದೆಯಾ? ಅನ್ಯಾಯವಾಗಿ ನಾನು ನಿನ್ನನ್ನು ಹೊಡೆದು ಬಿಟ್ಟೆನಲ್ಲ ಎನ್ನುತ್ತಾ ಬುಟ್ಟಿಯನ್ನು ತಳ್ಳಿ ಮುಂಗುಸಿಯ ಮೈದಬಡಿದಳು. ಆದರೆ ಮುಂಗುಸಿ ಆ ವೇಳೆಗೆ ತನ್ನ ಕೊನೆಯುಸಿರೆಳೆದು ಸತ್ತು ಹೋಗಿತ್ತು. ಮಗು ತಾಯಿ ಆತುರ ಪಟ್ಟಿದ್ದಳು. ನಿಧಾನಿಸಿ ನೋಡಿದ್ದರೆ ನಿಜ ತಿಳಿಯುತ್ತಿತ್ತು. ಅಷ್ಟರೊಳಗೆ ಮುಂಗುಸಿಯನ್ನು ತಪ್ಪಾಗಿ ತಿಳಿದು ಅದನ್ನು ಕೊಂದು ಹಾಕಿದ್ದಳು. ಸ್ಥಳೀಯವಾಗಿ ಒಗಟುಗಳನ್ನು ಸಂಗ್ರಹಿಸಿ ಶಿಕ್ಷಕರು ಅಥವಾ ಹಿರಿಯರಿಂದ ಒಗಟಿನ ಉತ್ತರ ಪಡೆದು ಸಹಪಾಠಿಗಳೊಂದಿಗೆ ಹಂಚಿಕೋ. ಕನಿಷ್ಠ 10 ಒಗಟುಗಳು. ಒಗಟುಗಳು ಮತ್ತು ಉತ್ತರ. ಅಂಗೈಯಗಲದ ಗದ್ದೆ, ಗದ್ದೆಗೆ ನೀರು, ನೀರಿಗೆ ಬೇರು, ಬೇರಿಗೆ ಬೆಂಕಿ, ಇದೇನು? ಉತ್ತರ ದೀಪ. ಸಂಜೆಯ ತನಕ ಬಡಿದರೂ ಸದ್ದಾಗಲ್ಲ, ಏನದು? ಉತ್ತರ ಕಣ್ಣಿನ ರೆಪ್ಪೆ. ಇಬ್ಬರು ಸಹೋದರರು ನೆರೆ ಕೆರೆಯವರಾದರೂ ಒಬ್ಬರನ್ನೊಬ್ಬರು ನೋಡಲಾರರು. ಉತ್ತರ ಕಣ್ಣುಗಳು. ಹಗಲು ಹೊತ್ತಿನಲ್ಲಿ ಊರಿಗೆಲ್ಲ ಒಂದೇ ದೀಪ. ಉತ್ತರ ಸೂರ್ಯ. ನೂರಾರು ಚಿನ್ನದ ಮಕ್ಕಳು, ಹೊಟ್ಟೆಯಲ್ಲಿ ಬೆಳ್ಳಿ ಊಟ. ಉತ್ತರ ಬಾಳೆಗೊನೆ. ಬಿಸಿಲು ಬಂದಾಗ ನಾನು ಬರ್ತೀನಿ, ನೆರಳು ಬಂದಾಗ ಸುಸ್ತಾಗ್ತೀನಿ, ಗಾಳಿ ಬಂದಾಗ ಮಾಯವಾಗ್ತೀನಿ, ನಾನ್ಯಾರು? ಉತ್ತರ ಬೆವರು.
ಬಿಳಿ ತೋಟದಲ್ಲಿ ಕರಿ ದ್ರಾಕ್ಷಿ. ಉತ್ತರ ಕಣ್ಣು. ಎರಡು ಗವಿಗಳಿಗೆ ಒಂದೇ ಗೋಡೆ. ಉತ್ತರ ಮೂಗು. ಚಿಕ್ಕ ಮನೆಯಲ್ಲಿ ಚಕ್ಕೆ ತುಂಬಿವೆ, ಏನದು? ಹಲ್ಲುಗಳು. ಅಬ್ಬಬ್ಬ ಹಬ್ಬ ಬಂತು, ಸಿಹಿ ಕಹಿ ಎರಡೂ ತಂತು. ಉತ್ತರ ಯುಗಾದಿ. ನನ್ನ ಕಲಿಕೆ ಹೀಗಿದೆ.